ಈ ಆಗಸ್ಟ್ ತಿಂಗಳಲ್ಲಿ ಮೂರು ರಾಷ್ಟ್ರಗಳಲ್ಲಿ ಹತ್ತಿ ಬೆಲೆ ಯಾವ ರೀತಿ ಇದೆಯೋ ಈ ವಿಡಿಯೋನಲ್ಲಿ ನೋಡೋಣ. karnataka Raichur ಮಾರ್ಕೆಟಲ್ಲಿ ಹತ್ತಿ ಗರಿಷ್ಠ ಬೆಲೆ 7,500, ಮಧ್ಯಸ್ಥ ಬೆಲೆ 7,100, ಕನಿಷ್ಠ ಬೆಲೆ 6,700. ಬಿಜಾಪುರ್ ಮಾರ್ಕೆಟಲ್ಲಿ ಹತ್ತಿ ಗರಿಷ್ಠ ಬೆಲೆ 7,700, ಮಧ್ಯಸ್ಥ ಬೆಲೆ 7,600. ಗದಗ್ ಮಾರ್ಕೆಟಲ್ಲಿ ಹತ್ತಿ ಮಾರ್ಕೆಟ್ ಬೆಲೆ 6,900ವರೆಗೂ ನಡೀತಾ ಇದೆ. ಆಂಧ್ರದಲ್ಲಿ ಇರುವ ಆದೋನಿಯಲ್ಲಿ ಹತ್ತಿ ಗರಿಷ್ಠ ಬೆಲೆ 7,700, ಮಧ್ಯಸ್ಥ ಬೆಲೆ 7,400, ಕನಿಷ್ಠ ಬೆಲೆ 4,600ವರೆಗೂ ನಡೀತಾ ಇದೆ. telengana Karimnagar ಮಾರ್ಕೆಟಲ್ಲಿ ಹತ್ತಿ ಬೆಲೆ 7,020 ರೂಪಾಯಿವರೆಗೂ ನಡೀತಾ ಇದೆ. ಖಮ್ಮಂ ಮಾರ್ಕೆಟಲ್ಲಿ ಹತ್ತಿ ಗರಿಷ್ಠ ಬೆಲೆ 7,200, ಮಧ್ಯಸ್ಥ ಬೆಲೆ 7,200, ಕನಿಷ್ಠ ಬೆಲೆ 5,500ವರೆಗೂ ಇದೆ. ಮತ್ತು ನಮ್ಮ ನೆಕ್ಸ್ಟ್ ವಿಡಿಯೋನಲ್ಲಿ ಯಾವ ಬೆಳೆಗೆ ಸಂಬಂಧಿಸಿದ ಮಾರ್ಕೆಟ್ ಬೆಲೆ ತಿಳಿದುಕೊಳ್ಳಬೇಕನ್ಕಂತ ಇದ್ದೀರೋ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಈ ರೀತಿಯ ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.